ರೈತರ ವಿವಿಧ ಸಮಸ್ಯೆಗಳನ್ನು ಸರ್ಕಾರ ಬಗೆಹರಿಸಬೇಕು ಎಂದು ಕ್ರಾಂತಿಕಾರಿ ರೈತ ಸೇನೆಯ ಸಂಸ್ಥಾಪಕ ಹಾಗೂ ರಾಜ್ಯಾಧ್ಯಕ್ಷ ಎಂ ಎನ್ ಕುಕನೂರ್ ಅವರು ಹೇಳಿದ್ದಾರೆ. ಡಿಸೆಂಬರ್ ಎಂಟರಂದು ಮಧ್ಯಾಹ್ನ ಮೂರು ಗಂಟೆ ಸಂದರ್ಭದಲ್ಲಿ ಜಮಖಂಡಿ ನಗರದ ರಮಾ ನಿವಾಸದಲ್ಲಿ ಸಭೆ ನಡೆಸಿ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ಸರ್ಕಾರ ಈಗಾಗಲೇ ವಿವಿಧ ಜಿಲ್ಲೆಗಳಲ್ಲಿ ಕಬ್ಬಿಗೆ ಎಫ್ಆರ್ಪಿ ಬೆಲೆಯನ್ನು ನಿಗದಿ ಮಾಡಿದೆ. ಆದರೆ ನಾವು ಇದನ್ನು ಒಪ್ಪುವುದಿಲ್ಲ. ನಮಗೆ ಎಂಆರ್ಪಿ ಬೆಲೆ ನಾಲ್ಕು ಸಾವಿರ ರೂಪಾಯಿ ಕಬ್ಬಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು ಹಾಗೂ ಎಲ್ಲ ಡ್ಯಾಂಗಳನ್ನು ದುರಸ್ತಿಗೊಳಿಸಬೇಕು. ಸರ್ಕಾರವು ಹದಿನೈದು ನೂರು ರೂಪಾಯಿ ಹೆಚ್ಚಿಗೆ ಹಣ ಕೊಡಬೇಕು ಕಬ್ಬಿಗೆ ಎಂದು ಒತ್ತಾಯಿಸಿದ್ದಾರೆ. ಜೊತೆಗೆ ರೈತರ ವಿವಿಧ ಬೆಳೆಗಳಿಗೆ ಒಂದು ಸಾವಿರ ರೂಪಾಯಿಗಳ ಪ್ರೋತ್ಸಾಹಧನವನ್ನು ನೀಡಬೇಕು ಎಂದು ಒತ್ತಾಯಿಸಿದ್ದು, ಇನ್ನು ಈ ಸಂದರ್ಭದಲ್ಲಿ ಅವರು ಅನೇಕ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು ಸಭೆಯಲ್ಲಿ ಎಸ್ ಎಂ ರೋನನ್, ಪ್ರೊಫೆಸರ್ ಶಂಶೇರ್ಲಿ ಮತ್ತು ಗಫೂರ್ ಮುಲ್ಲಾ, ಬಂದೇ ನವಾಜ್ ಮುಲ್ಲಾ, ಮುಸಾ ಗೋರೆ ಮತ್ತು ಹನುಮಂತಪ್ಪ ನಾಯ್ಕ್, ವೀರೇಶ್ ಮಡಿವಾಳರ್, ಸಂಜುಗೌಡ ಪಾಟೀಲ್ ಸೇರಿದಂತೆ ಅನೇಕ ಜನ ರೈತ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹೆಸರು ಎಂ ಎನ್ ಕುಕನೂರ್ ಅಂತೇಳಿ, ಕ್ರಾಂತಿಕಾರಿ ರೈತ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ನಾವು ಇವತ್ತು ಇಲ್ಲಿ ಸಭೆ ಕರೆದಿರೋದು ಉದ್ದೇಶ ಏನಂತಂದ್ರೆ, ಕರ್ನಾಟಕ ರಾಜ್ಯ ರೈತ ಸಂಘಗಳ ಸುಮಾರು ಒಂದು ಇಪ್ಪತ್ತ್ಮೂರು ರಾಜ್ಯಾಧ್ಯಕ್ಷರು ಸೇರಿ ನಾವು ಒಂದು ಆ, ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣವನ್ನು ಮಾಡಿದ್ದೀವಿ. ಇದರಲ್ಲಿ ಏನಿದೆ, ನಮ್ಮ ಪಚ್ಚ ನಂಜುಂಡಸ್ವಾಮಿಯವರು ಮತ್ತು ದರ್ಶನ್ ಪುಟ್ಟಣ್ಣಯವರು ಇವರು ಮುಂದಾಳತ್ವದಲ್ಲಿ ಇಡೀ ರಾಜ್ಯದಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಹತ್ತೊಂಬತ್ ನೂರ ಎಂಬತ್ತರದ ಏನು ದಶಕದ ಹೋರಾಟಗಳು ಇದಾವೆ, ಇವನ್ನೇನೈತಿ ರಿಟರ್ನ್ ಮತ್ತೆ ನಾವು ಬರುವಂತ ಒಂದು ಸಂಭವ ಇರುತ್ತದೆ. ಆದ್ರಿಂದ ನಾವು ಕರ್ನಾಟಕ ರಾಜ್ಯದ ಏ- ರ- ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಮೂಲಕ ನೀವು ನಮ್ಮ ಬೇಡಿಕೆಗಳನ್ನು ಈಡೇರಿಸದೇ ಇದ್ರೆ ಮುಂದೆ ನಾವೇನೈತಿ ಮುತ್ತಿಗೆಯನ್ನು, ಸುವರ್ಣಸೌಧದ ಮುತ್ತಿಗೆಯನ್ನು ಹಾಕುತ್ತೇವೆ ಅಂತೇಳಿ ಈ ಮೂಲಕ ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಿಗೆ, ಆಮೇಲೆ ಸಂಬಂಧಪಟ್ಟ ಸಚಿವರಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದೇ ಹದಿನಾರನೇ ತಾರೀಕಿಗೆ ನಾವು ಸ ವಿಧಾನಸೌಧ ಸುವರ್ಣಸೌಧ ಮುತ್ತಿಗೆ ಕಾರ್ಯಕ್ರಮನ ಬರ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಸಮಸ್ಯೆಗಳು ಏನು ಇದಾವೆ ಅವನ್ನೆಲ್ಲ ಪಟ್ಟಿ ಮಾಡಿ ತಮ್ಮ ಹತ್ರ ಕೊಡ್ತಾ ಇದ್ದೀವಿ. ಅವು ತಕ್ಷಣ ಏನೈತಿ ಆ, ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ಅವನ್ನೇನೈತಿ ಕ್ರಮ ತೆಗೆದುಕೊಳ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಆರ್ ಸಿ ಬೆಲೆಯನ್ನ ಏನ್ ನಿಗದಿ ಮಾಡಿದೆ, ಇದಕ್ಕೆ ನಾವು ರೈತರು ಒಪ್ತಾ ಇಲ್ಲ. ನಮಗೇನಿದೆ ಅಂದ್ರೆ ಎಂ ಆರ್ ಪಿ ರೇಟ್ ಅಲ್ಲಿ ನಮಗೆ ನಾಲ್ಕು ಸಾವಿರ ರೂಪಾಯಿ ಏನೈತಿ ಕಬ್ಬಿಗೆ ಬೆಂಬಲ ಬೆಲೆ ಕೊ- ಘೋಷಣೆ ಮಾಡಬೇಕು. ಆಮೇಲೆ ಸರ್ಕಾರ ಏನೈತಿ ಒಂದೂವರೆ ಸಾವಿರ ರೂಪಾಯಿ ಹೆಚ್ಚಿನ ಹಣವನ್ನು ಕೊಟ್ಟಬೇಕು. ಯಾಕಂದ್ರೆ ಜಿ ಎಸ್ ಟಿಗೆ ಪ್ರತಿ ಟನ್ನಿಗೆ ನಾವು ಸರ್ಕಾರಕ್ಕೆ ಐದು ಸಾವಿರ ರೂಪಾಯಿ ಜಿ ಎಸ್ ಟಿ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸರ್ಕಾರ ಫ್ಯಾಕ್ಟ್ರಿಗಳಿಗೆ, ಶುಗರ್ ಫ್ಯಾಕ್ಟ್ರಿಗಳಿಗೆ ಆರು ಸಾವಿರ ರೂಪಾಯಿ ಪ್ರತಿ ಟನ್ನಿಗೆ ಲಾಭ ಬರ್ತಾ ಇದೆ. ಅದರಲ್ಲಿ ನಾವು ಕೇಳ್ತಾ ಇರೋದು ನಾಲ್ಕು ಸಾವಿರ ರೂಪಾಯಿ ಪ್ರತಿ ಟನ್ನಿಗೆ ಆ ಇವರು ರೈತರಿಗೆ ಕೊಡಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಒಂದೂವರೆ ಸಾವಿರ ಅಂದ್ರೆ ಟೋಟಲ್ ಆಗಿ ಐದೂವರೆ ಸಾವಿರ ರೂಪಾಯಿ ನಮ್ಮ ಬೇಡಿಕೆ ಇದೆ. ಈ ಬೇಡಿಕೆ ಈಡೇರಿಸುವವರೆಗೆ ಏನೈತಿ ನಾವು ಉಗ್ರ ಪ್ರತಿಭಟನೆ ಮಾಡ್ತೀವಿ. ಎರಡನೇದೇನಂತಂದ್ರೆ ಈಗ ವಿದ್ಯುತ್ ನೀತಿ, ಖಾಸಗೀಕರಣ ನೀತಿಯನ್ನು ಮಾಡ್ತಾ ಇದ್ದಾರೆ ವಿದ್ಯುತ್ಕರಣದ್ದು. ಇದು ನಮ್ಗೇನೈತಿ ರೈತರನ್ನ ಏನೈತಿ ನಮ್ಗೆ ಬಹಳಷ್ಟು ಸಂಕಷ್ಟಕ್ಕೀಡು ಮಾಡ್ತಾ ಇದೆ. ಯಾಕಂದ್ರೆ ಈ ಸರ್ಕಾರ, ಹೊಸ ಸರ್ಕಾರ ರಚನೆ ಆದ್ಮೇಲೆ ಯಾವುದೇ ಅಂತ ವಿದ್ಯುತ್ತಿನ ಆ ಏನೈತಿ ಸರ್ಕಾರದಿಂದ ಯೋಜನೆಗಳನ್ನ ಎಲ್ಲವೂ ಏನೈತಿ ರದ್ದು ಮಾಡಿದ್ದಾರೆ. ಅಂದ್ರೆ ಎಸ್ ಐ ವರ್ಕ್ ಇರ್ಬೋದು, U N A P work ಇರ್ಬೋದು, ಎಸ್ ಎಸ್ ಐ ಶೀಘ್ರ ಸಂಪರ್ಕ ಯೋಜನೆಗಳು ಇರ್ಬೋದು, ಇವೇನೈತಿ ಮಾ ನಮ್ಮ ರೈತರಿಗೆ ಸಿಗ್ತಾ ಇಲ್ಲ. ಇದರಿಂದ ಏನೈತಿ ಬಹಳಷ್ಟು ರೈತರಿಗೆ ತೊಂದರೆ ಅನುಭವಿಸ್ತಾ ಇದ್ದಾರೆ. ಆಮೇಲೆ ರೈತರ ಪಂಪ್ಸೆಟ್ಗಳಿಗೆ ಆರ್ ಆರ್ ನಂಬರ್ ಅನ್ನು ಕೊಡ್ತಾ ಇಲ್ಲ. ಇದು ಆರ್ ಆರ್ ನಂಬರ್ ಅನ್ನು ಕೊಡುವಂತ ಚ- ಸರ್ಕಾರ ಸ್ಟಾರ್ಟ್ ಮಾಡ್ಬೇಕಂತೇಳಿ ನಮ್ದು ಬೇಡಿಕೆ ಇದೆ. ಆಮೇಲೆ ಏನೈತಂದ್ರ ಆ ಮೂಲಭೂತ ಸೌಕರ್ಯಗಳು, ಈಗ ಹಳ್ಳಿಯಲ್ಲಿ ಏನೈತಿ ರಸ್ತೆ ಕೊರತೆ ಇದೆ, ಶೈಕ್ಷಣಿಕವಾಗಿ ಕೊರತೆ ಇದೆ, ಮೂಲಭೂತ ಕುಡಿಯ ನೀರಿನ ವ್ಯವಸ್ಥೆ ಕೊರತೆ ಇದೆ. ಇದು ಎಲ್ಲ ಮೂಲಭೂತಗಳನ್ನ ಸರ್ಕಾರ ತಕ್ಷಣ ಏನೈತಿ ಕಾರ್ಯಗತ ಮಾಡಿ ಈ ಸಂಬಂಧಪಟ್ಟ ಡಿ ಸಿ ಅವರಿಗೆ, ಎ ಸಿ ಅವರಿಗೆ ಮತ್ತು ತಹಸೀಲ್ದಾರ್ಗೆ ಇದ್ರ ಬಗ್ಗೆ ಏನೈತಿ ಒಂದು ಆದೇಶ ಮಾಡಿ ರಸ್ತೆಯ ಸುಧಾರಣೆ, ಶೈಕ್ಷಣಿಕ ಸುಧಾರಣೆ ಆಗ್ಬೇಕಂತೇಳಿ ನಮ್ಮ ಬೇಡಿಕೆ ಇದೆ. ಮೂರನೇದಾಗಿ ರಾಜ್ಯದಲ್ಲಿರುವಂತಹ ಎಲ್ಲಾ ಡ್ಯಾಮ್ಗಳಿಗೆ ಏನು ಗೇಟ್ಗಳು ಅಳವಡಿಸ್ತಾ ಇದ್ದಾರೆ, ಆ ಗೇಟ್ಗಳನ್ನ ದುರಸ್ತಿ ಮಾಡಬೇಕು. ಆಮೇಲೆ ಆ ಡ್ಯಾಮಿನಲ್ಲಿ ಏನಿದೆ ಹೂಳು ತುಂಬಿದೆ, ಆ ಹೂಳನ್ನ ಏನೈತಿ ತೆಗೆಯುವಂತ ಒಂದು ಕಾರ್ಯ ಆಗ್ಬೇಕು. ಈಗ ಈ ಅವಿವೇಕಿ ಸರ್ಕಾರದಲ್ಲಿ ಏನೈತಿ ಅವಿವೇಕಿ ಸಚಿವರದಿಂದ ಏನೀಗ ಹೇಳಿಕೆ ಕೊಡ್ತಾ ಇದ್ದಾರೆ ವಕ್ಫ್ ವಕ್ಫ್ ಪ್ರಾಪರ್ಟಿ ಬಗ್ಗೆ, ಇದು ತಕ್ಷಣ ನಿಲ್ಲಿಸಬೇಕು. ಆಮೇಲೆ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರ ಏನು ಗೆಜೆಟ್ ನೋಟಿಫಿಕೇಶನ್ ಇದೆ, ಇದು ತಕ್ಷಣ ಏನೈತಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಈ ರದ್ದು ಮಾಡಬೇಕು. ಆಮೇಲೆ ಏನು ರೈತ ವಿರೋಧಿ ಏನು ನಮ್ಮ ಆ ಕಾನೂನುಗಳು ಇದಾವೆ, ಕೃಷಿ ಕಾನೂನುಗಳು ಇರ್ಬೋದು, ಆಮೇಲೆ ಏನಿದೆ ಆ ಈ ವಕ್ಫ್ದ ಕಾನೂನುಗಳು ಇರ್- ಇರ್ಬೋದು, ಇವನ್ನೆಲ್ಲ ಏನೈತಿ ತಿದ್ದುಪಡಿ ಮಾಡಬೇಕು. ವಕ್ಫ್ ಕಾನೂನು ಏನ್ ಹೇಳ್ತದೆ, ಹತ್ತೊಂಬತ್ ನೂರ ತೊಂಬತ್ತೈದರ ಕಾನೂನು ಏನ್ ಹೇಳ್ತದೆ, ಒಂದ್ಸರಿ ವಕ್ಫ್ ಆಯ್ತಂದ್ರೆ ಅದು ಆಲ್ವೇಸ್ ವಕ್ಫ್ ಅಂತ ಹೇಳುತ್ತೆ. ಈ ಕಾನೂನು ತಿದ್ದುಪಡಿ ಮಾಡಬೇಕು. ಆಮೇಲೆ ಏನಿದೆ ಎರಡ್ ಸಾವಿರದ ಹದಿಮೂರರಲ್ಲಿ ಏನು ವಕ್ಫ್ ಕಾಯ್ದೆ ತಗೊಂಡ್ಬಂದಿದ್ದಾರೆ, ಅಂದ್ರೆ ವಕ್ಫ್ ಅನ್ನ ಕೂಡಿಸ್ಬೋದು ಅವರು, ಅದನ್ನ ಪ್ರಶ್ನೆ ಮಾಡುವಂತ ಆ ಏನಿದೆ ತೀರ್ಮಾನ ಮಾಡ್ಬೇಕಾದ್ರೆ ಹೈಕೋರ್ಟ್ಗೆ ಹೋಗಂಗಿಲ್ಲ, ಸುಪ್ರೀಂ ಕೋರ್ಟ್ ಮಾಡಂಗಿಲ್ಲ. ಇದನ್ನ ಏನೈತಿ ನಾವು ವಕ್ಫ್ ಟ್ರಿಬ್ಯುನಲ್ ಅಲ್ಲಿ ಅಪೀಲ್ ಮಾಡ್ರಿ ಅಂತ ಹೇಳ್ತಾರೆ. ಇದು ಏನಿದೆ ರೈತರ ಮೇಲೆ, ಇಲ್ಲಿರುವಂತ ಸಾರ್ವಜನಿಕರ ಮೇಲೆ ಏನೈತಿ ಆ ಇದು ಬಹಳಷ್ಟು ಕಾನೂನು ಬಾಹಿರವಾಗಿ ಏನೈತಿ ಅಕ್ರಮ ಮಾಡಿ ಆ, ಪ- ಓ- ಏನೈತಿ ರೈತರ ಪಹಣಿ ಪತ್ರಿಕೆಯಲ್ಲಿ ವಕ್ಫ್ ಅಂತೇಳಿ ನಮೂದು ಮಾಡ್ತಾ ಇದ್ದಾರೆ. ಇದು ತಕ್ಷಣ ರಾಜ್ಯ ಸರ್ಕಾರ ಆ ವಕ್ಫ್ ಗೆಜೆಟು ಮತ್ತ ಪಹಣಿ ಕುಂತಿರುವಂತ ವಕ್ಫ್ ಅಂತ ಹೇಳ್ಬಿಟ್ಟು ಏನು ಕೂತಿದೆ ಇದೆಲ್ಲ ಸಂಪೂರ್ಣ ಇದಾಗ್ಬೇಕು. ಆಮೇಲೆ ಇಲ್ಲಿ ಇರುವಂತಹ ಕೆರೆಗಳನ್ನ ದುರಸ್ತಿ ಮಾಡಿ ಅಲ್ಲಿ ಇರುವಂತ ಹೂಳನ್ನ ತೆಗೆದು ಅದರಲ್ಲಿ ಕೆರೆಯಲ್ಲಿ ನೀರು ತುಂಬುವಂತ ಒಂದು ಯೋಜನೆಯನ್ನ ರಾಜ್ಯ ಸರ್ಕಾರ ಮಾಡ್ಬೇಕಂತೇಳಿ ನಾವು ಕೇಳ್ಕೊಂತ ಇದೀವಿ. ಆಮೇಲೆ ಏನೈತಿ ಪ್ರತಿ ಬೆಲೆಗೆ ಇಲ್ಲಿ ಏನು ನಮ್ಮ ರೈತರು ಏನು ಬೆಳೆ ಬೆಳೆ ಬೆಳಿತಾರೆ ಆ ಬೆಳೆಗಳಿಗೆ ಕನಿಷ್ಠ ಆ ಬೆಂಬಲ ಬೆಲೆಯನ್ನು ಸೂಚನೆ ಮಾಡಿ ಅದಕ್ಕೇನೈತಿ ಒಂದು ಸಾವಿರ ರೂಪಾಯಿ ಹೆಚ್ಚಿನ ಪ್ರೋತ್ಸಾಹಧನವನ್ನು ನೀಡ್ಬೇಕಂತೇಳಿ ನಾವು ಕೇಳ್ತಾ ಇದೀವಿ. ಇದರಲ್ಲಿ ರಾಗಿ ಬಂತು, ಆ ಮೆಕ್ಕೆಜೋಳ ಬಂತು, ಜೋಳ ಬಂತು, ಕಡಲೆ ಬಂತು, ಆಮೇಲೆ ವಿವಿಧ ಆ, ಸಜ್ಜೆ ಬಂತು, ಈ ವಿವಿಧ ಬೆಳೆಗಳು ಹತ್ತಿ, ವಿವಿಧ ಬೆಳೆಗಳಿಗೆ ಏನೈತಿ ಬೆಂಬಲ ಬೆಲೆಗಳ ಜೊತೆಗೆ ಏನೈತಿ ಒಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ನೀಡ್ಬೇಕಂತೇಳಿ ನಾವು ರಾಜ್ಯ ಸರ್ಕಾರಕ್ಕ ಒತ್ತಾಯ ಕೊಡ್ತಾ ಇದೀವಿ. ಆಮೇಲೆ ಏನಂದ್ರೆ ಈ- ಇದು ಸಂವಿಧಾನದ ಈಗೇನು ಅಧಿವೇಶನ ನಡೀತಾ ಇದೆ, ಇದು ಹಾರಿಕೆ ಅಧಿವೇಶನ ಆಗಬಾರ್ದು, ಮುಕ್ತವಾಗಿ ಚರ್ಚೆ ಮಾಡಬೇಕು. ಆಮೇಲೆ ರೈತರ ಸಲುವಾಗಿ ವಿಶೇಷವಾಗಿ ರೈತ ಬಜೆಟ್ ಅನ್ನ ಮಂಡನೆ ಮಾಡಬೇಕು ಈ ಅಧಿವೇಶನದಲ್ಲಿ. ಆಮೇಲೆ ಈ ಭಾಗದಲ್ಲಿ ಇರುವಂತಹ ವಿವಿಧ ಬೇಡಿಕೆಗಳನ್ನ ನಾವು ವಿ- ಈಡೇರಿಸ್ಬೇಕಂತಂದ್ರೆ ಪ್ರತ್ಯೇಕವಾಗಿ ನಮಗ ವ- ಎರಡನೇ ರಾಜಧಾನಿಯಾಗಿ ಏನೈತಿ ಬೆಳಗಾವನ್ನ ಮಾಡ್ಬೇಕಂತೇಳಿ ನಮ್ದು ಏನೈತಿ ರಾಜ್ಯ ರೈತ ಸಂಘದಿಂದ ನಾವು ಬೇಡಿಕೆಯನ್ನ ಇಡ್ತಾ ಇದ್ದೀವಿ. ವಿವಿಧ ಬೇಡಿಕೆಗಳನ್ನ ನಾವು ಏನಿದೆ ಇದೇ ಹದಿನೈದನೇ ತಾರೀಕು ನೈಟ್ ನಾವು ಎಲ್ಲಾ ರಾಜ್ಯದ ಎಲ್ಲಾ ರೈತರು ಬಂದು ಹದಿನಾರನೇ ತಾರೀಕು ನಮ್ದು ಉಗ್ರ ಪ್ರತಿಭಟನೆ ಇದೆ. ಆಮೇಲೆ ಏನಿದೆ ಆ, ನಾವು ವಿಧಾನಸೌಧವನ್ನು ಮುತ್ತಿಗೆ ಹಾಕುವಂತ, ಸುವರ್ಣಸೌಧವನ್ನು ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ಇದೆ. ದಯವಿಟ್ಟು ಎಲ್ಲಾ ಆ, ರಾಜ್ಯದ ಎಲ್ಲಾ ನನ್ನ ರೈತ ಬಾಂಧವರಲ್ಲಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಹದಿನಾರನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ರಾಜ್ಯದ ಎಲ್ಲಾ ರೈತ ಸಂಘಗಳ ಏಕೀಕರಣದ ಸಮಿತಿಯಿಂದ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಎಷ್ಟಾನು ಹೆಚ್ಚು ಜನಗಳು ಅದರಲ್ಲಿ ಸೇರ್ಬೇಕಂತ ಹೇಳ್ಬಿಟ್ಟು ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.